ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಇವತ್ತು ನಾನು ನಿಮಗೆ ಕುಂಡಲಿನಿ ಎನರ್ಜಿ ಅವೇಕನಿಂಗ್ ಅಂದರೆ ಕುಂಡಲಿನಿ ಶಕ್ತಿ ಜಾಗೃತ ಮತ್ತು ಆ್ಯಕ್ಟಿವೇಶನ್ ಆಫ್ 7 ಚಕ್ರಾಸ್ ಬಗ್ಗೆ ಹೇಳ್ತೀನಿ. ಮನುಷ್ಯನಿಗೆ ಏನು ಬೇಕಾದ್ರೂ ಸಿಗುತ್ತೆ, ಆದರೆ ಪಡೆಯೋಕ್ಕಾಗಲ್ಲ ಅವನ ಕೈಲಿ. ಕಾರಣ ಏನು ಅಂದರೆ ಕರ್ಮ. ನಾವು ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆಯದಾಗತ್ತೆ, ಅದೇ ರೀತಿ ಕೆಟ್ಟ ಕೆಲಸ ಮಾಡಿದಾಗ ಕೆಟ್ಟದಾಗತ್ತೆ. ಇದು ಬೇಸಿಕ್ ಪ್ರಿನ್ಸಿಪಲ್. ಆದ್ದರಿಂದನೇ ಆಧ್ಯಾತ್ಮಿಕ ಗ್ರಂಥಗಳಲ್ಲಿ ಅನ್ನದಾನ ಅನ್ನೋ ಕಾನ್ಸೆಪ್ಟನ್ನ ಅವಾಗ ಇಂಟ್ರಡ್ಯೂಸ್ ಮಾಡಿದರು. ಯಾರು ನಮ್ಮಿಂದ ಸಹಾಯ ಪಡೀತಾರೋ ಅವರಲ್ಲಿ ಒಂದು ಸಂತೋಷ ಅನ್ನೋ ವೈಬ್ರೇಷನ್ ಹೊರಗೆ ಬರುತ್ತಲ್ವ, ಅದು ನಮಗೂ ವಾಪಸ್ ಮತ್ತೆ ಸಿಗುತ್ತೆ. ಆಗ ನಮ್ಮ ವೈಬ್ರೇಷನ್ ಕೂಡ ಜಾಸ್ತಿ ಆಗುತ್ತೆ. ನಮ್ಮ ಒಳಗೇನೆ ಒಂದು ಶಕ್ತಿ ಇದೆ, ಆದರೆ ನಮಗದು ಗೊತ್ತಿಲ್ಲ. ನಮ್ಮಲ್ಲಿರೋ ಶಕ್ತಿನ ನಾವು ಗ್ರಹಿಸದೆ ಹೊರಗಡೆ ಏನೋ ಎಲ್ಲಿಂದನೋ ಪಡೀತೀವಿ ಅನ್ನೋ ಭ್ರಮೆಯಿಂದ ಹೊರಗಡೆಗೆ ನಮ್ಮ ಆಸೆಗಳನ್ನು, ನಮ್ಮ ಆಕಾಂಕ್ಷೆಗಳನ್ನು ಎಲ್ಲ ಹೇಳ್ಕೊಳ್ತಾ ಇರ್ತೀವಿ. ಈ ಅನಂತ ವಿಶ್ವ ನಮ್ಮ ಒಳಗಡೆನೇ ಇದೆ. ನಾವು ಕಣ್ಣು ಮುಚ್ಕೊಂಡು ಡೀಪಾಗಿ ಆಳವಾಗಿ ನೋಡಿದಾಗ ನಮ್ಮ ಹಣೆ ಭಾಗದಲ್ಲಿ ಕಾಣಿಸುವಂಥ ಒಂದು ಶೂನ್ಯ ಏನಿದೆ ಅದು ಮತ್ತು ಈ ಬ್ರಹ್ಮಾಂಡದಲ್ಲಿ ಅಂದರೆ ವಿಶ್ವದಲ್ಲಿ ಕಾಣಿಸುವಂಥ ಶೂನ್ಯ ಕೂಡ ಒಂದೇ ಆಗಿದೆ. ಇವಾಗ ಟೆಲಿಸ್ಕೋಪ್ಗಳು ಇಂಥದ್ದನ್ನೆಲ್ಲ ಯೂಸ್ ಮಾಡಿ ಯೂನಿವರ್ಸಲ್ಲಿ ಏನು ನಡೀತಿದೆ ಇದನ್ನೆಲ್ಲ ಇವಾಗ ಕಂಡು ಹಿಡಿತಾ ಇದ್ದಾರೆ. ಆದರೆ ಸಾವಿರಾನ್ಗಟ್ಟಲೆ ವರ್ಷಗಳ ಮುಂಚೆನೇ ಇದನ್ನು ತಿಳ್ಕೊಂಡಿದ್ರು. ಆದರೆ ಆವಾಗ ಯಾವ ರೀತಿಯ ಟೆಕ್ನಾಲಜಿನೂ ಇಲ್ಲದೇ ಇರುವಂಥ ಟೈಮಲ್ಲೇ ಇದನ್ನೆಲ್ಲ ಹೇಗೆ ಕಂಡು ಹಿಡಿದಿರ್ತಾರೆ ಅಲ್ವಾ? ಈ ವಿಷಯಗಳನ್ನು 4 ವೇದಗಳಲ್ಲಿ ಮತ್ತು ಆಧ್ಯಾತ್ಮಿಕ ಗ್ರಂಥಗಳಲ್ಲೆಲ್ಲನೂ ಹೇಳಿದ್ದಾರೆ, ಹೇಗೆ ಆವಾಗ ಇದನ್ನೆಲ್ಲ ಕಂಡು ಹಿಡಿದ್ರು ಅಂತ. ಇವಾಗ ಈ ನಾಸಾದಲ್ಲೆಲ್ಲ ನೋಡಿ ಹೇಳ್ತಾರಲ್ವ, ಯಾವಾಗ ಗ್ರಹಣ ಬರುತ್ತೆ, ಸೋಲಾರ್ ಎಕ್ಲಿಪ್ಸ್ ಯಾವಾಗ ಬರುತ್ತೆ, ಲೂನಾರ್ ಎಕ್ಲಿಪ್ಸ್ ಯಾವಾಗ ಬರುತ್ತೆ, ಇಂಥದ್ದನ್ನೆಲ್ಲ ನಮ್ಮ ಗ್ರಹಗತಿಗಳನ್ನೆಲ್ಲ ನೋಡಿ ಅವರು ಇಂಥ ಡೇಟ್ಗೆ ಬರುತ್ತೆ ಅಂತ ಹೇಳ್ತಾರಲ್ವ. ಬಟ್ ಆಗಿನ ಕಾಲದಲ್ಲೇ ಹೇಳ್ತಿದ್ರಲ್ವ ನಮ್ಮ ಋಷಿಮುನಿಗಳೇ, ಹೇಗೆ ಹೇಳ್ತಿದ್ರು ಅವರೆಲ್ಲ? ಅವ್ರಿಗೆ ಹೇಗೆ ಗೊತ್ತಾಗ್ತಾ ಇತ್ತು? ಯಾಕೆಂದರೆ ಅವ್ರು ನೋಡಿಲ್ಲ ಬ್ರಹ್ಮಾಂಡ ಹೇಗಿದೆ, ಅಂದರೆ ಯೂನಿವರ್ಸ್ ಹೇಗಿದೆ, ಈ ಗ್ರಹಗತಿಗಳೆಲ್ಲ ಹೇಗಿದೆ, ಇದನ್ನೆಲ್ಲ ಅವ್ರ ಕಣ್ಣಲ್ಲಿ ನೋಡಿಲ್ಲ. ಇವಾಗ ನಾವು ಅದೃಷ್ಟ ಮಾಡಿದ್ದೀವಿ, ನೋಡ್ತಿದ್ದೀವಿ. ಬಟ್ ಅವರು ಆಗಿನ ಕಾಲದಲ್ಲಿ ನೋಡದೇನೆ ಇವೆಲ್ಲ ಅವ್ರಿಗೆ ಗೊತ್ತಾಗಿದೆ ಇದ್ರ ಬಗ್ಗೆ.
ಆಗಿನ ಕಾಲದಿಂದನೂ ದೇವರ ವಿಗ್ರಹಕ್ಕೆ ಆ ಒಂದು ಪರ್ಟಿಕ್ಯುಲರ್ ಆಕಾರ ಹೇಗೆ ಕೊಟ್ಟರು ಅನ್ನೋದು, ಈ ಥರದ ಡೌಟ್ಸ್ ಎಲ್ಲ ನಿಮ್ಗೆ ಯಾವಾಗಾದರೂ ಬಂದಿದೆಯಾ? ಇವಾಗ ಅಂದರೆ ರವಿವರ್ಮ ಬಿಡಿಸಿರೋವಂಥ ಚಿತ್ರಗಳನ್ನು ನೋಡಿ ದೇವರ ಒಂದು ರೂಪಗಳನ್ನೆಲ್ಲ ಕೂಡ ಕ್ಯಾಲೆಂಡರ್ಸು, ಫೋಟೋಸ್ ರೂಪದಲ್ಲಿ ಮಾಡ್ತಿದ್ದಾರೆ. ಬಟ್ ಆಗಿನ ಕಾಲದಲ್ಲಿ ಏನಿತ್ತು? ಇದೆಲ್ಲ ಏನೂ ಇರಲಿಲ್ಲ. ಆದರೂ ಇದರೆಲ್ಲ ಇವಾಗ ಏನೇನಿದೆ ಅದೆಲ್ಲ ಆವಾಗಲೂ ಇತ್ತು. ಹೇಗೆ ನೀವು ಯಾವಾಗಾದ್ರೂ ಯೋಚನೆ ಮಾಡಿದ್ದೀರಾ ಇದೆಲ್ಲ ಹೇಗೆ ಅಂತ? ಈ ವಿಡಿಯೋಲಿ 7 ಚಕ್ರಗಳು ನಮ್ಮ ದೇಹದ ಯಾವ ಭಾಗದಲ್ಲಿ ಇದೆ, ಅವುಗಳನ್ನು ಹೇಗೆ ನಾವು ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಕುಂಡಲಿನಿ ಮಹಾಶಕ್ತಿ ಜಾಗೃತಿ ಆದರೆ ಏನಾಗುತ್ತೆ, ನಮ್ಮ ಬ್ರೈನ್ಗೆ ಇರೋ ಪವರ್ ಏನು, ಈ ವಿಷಯಗಳನ್ನೆಲ್ಲ ಇವತ್ತಿನ ಈ ವಿಡಿಯೋಗಳಲ್ಲಿ ಹೇಳ್ತೀನಿ. ಈ ಪ್ರಪಂಚದಲ್ಲಿ ಏನನ್ನಾದರೂ ನೋಡುವಂಥ ಶಕ್ತಿ ನಮ್ಮ ಮನೋನೇತ್ರಗಳಿಗಿದೆ, ಅಂದರೆ ಮಾನಸಿಕ ಕಣ್ಣುಗಳಿಗೆ ಇದೆ. ಆದರೆ ಅದನ್ನು ಗೊತ್ತಿಲ್ಲದೇ ಈ ಮನುಷ್ಯ ಏನು ಮಾಡ್ತಿದ್ದಾನೆ, ತನ್ನ ಕೆಪಾಸಿಟಿಲಿರುವಷ್ಟು ಎಲ್ಲದನ್ನು ಬಿಟ್ಟು ಬರೀ 1% ಅಷ್ಟನ್ನೇ ಉಪಯೋಗಿಸ್ಕೊಳ್ತಾ ಇದ್ದಾನೆ. ನಾವೇನಾದರೂ ಅಟ್ಲೀಸ್ಟ್ ಒಂದು 10% ಉಪಯೋಗಿಸೋಕ್ಕಾದರೆ ನಮ್ಮಲ್ಲಿ ನಾವು ಎಲ್ಲ ಮನುಷ್ಯರಿಗಿಂತ ಒಂದು ವಿಭಿನ್ನವಾದ ರೀತಿಯಲ್ಲಿರ್ತೀವಿ. ಅಂದರೆ ಒಂದು 1000 ಜನ ಮಾಡೋಕ್ಕಾಗದೇ ಇರೋದು ನಮ್ಮ ಕೈಯಲ್ಲಿ ಏನೋ ಒಂದು ಆಗುತ್ತೆ, ಎಲ್ಲರ ಕೈಲಿ ಆಗದೆ ಇರೋದು ನಮ್ಮ ಕೈಯಲ್ಲಿ ಆಗುತ್ತೆ. ಆ ಥರ ಒಂದು ತುಂಬ ಪವರ್ಫುಲ್ ಆಗಿರುವಂಥ ಒಂದು ಶಕ್ತಿ ಸಿಗುತ್ತೆ ನಮಗೆ. ಒಬ್ಬ ವ್ಯಕ್ತಿ ತನ್ನ ಮನಸ್ಸಲ್ಲಿ ಏನು ಅಂದ್ಕೊಳ್ತಾ ಇದ್ದಾನೆ ಕೂಡ ನಾವು ಹೀಗೆ ಕ್ಷಣದಲ್ಲಿ ಹಾಗೆ ನಮಗೆ ಗೊತ್ತಾಗ್ಬಿಡುತ್ತೆ. ಆದರೆ ಆ ಶಕ್ತಿನ ಹೇಗೆ ನಾವು ಪಡ್ಕೋಬೇಕು ಅನ್ನೋದೇ ಇಲ್ಲಿ ಪ್ರಶ್ನೆ. ಇದಕ್ಕೆ ನವವಿಧ ಭಕ್ತಿ ಮಾರ್ಗಗಳಿವೆ. ಇಲ್ಲಿ ಭಕ್ತಿ ಅನ್ನೋದು ಯಾಕೆ ಬಂತು ಅಂದರೆ, ನಮ್ಮ ಮನಸ್ಸು ಮತ್ತು ಬುದ್ಧಿ ಎರಡೂ ಒಂದು ಅಲೈನ್ಡ್ ಆಗಬೇಕು, ಅಂದರೆ ಎರಡೂ ಸೇರ್ಕೊಂಡಿರಬೇಕು. ಅದಕ್ಕೆ ಈ ಭಕ್ತಿ ಅನ್ನೋದು ಸಹಾಯ ಮಾಡುತ್ತೆ, ನಮ್ಮ ಮನಸ್ಸನ್ನು ಪವಿತ್ರವನ್ನಾಗಿ ಮಾಡುತ್ತೆ. ಯಾವಾಗ ನಮಗೆ ನಾವೇ ರೂಲ್ಸ್ ಇಟ್ಕೊಳ್ತೀವೋ ಆವಾಗ ನಮ್ಮ ಮೈಂಡಲ್ಲಿ ಕಾನ್ಸಂಟ್ರೇಷನ್ ಅನ್ನೋದು ಬರುತ್ತೆ. ಯಾವಾಗ ನಾವು ಉಪವಾಸಗಳನ್ನು ಮಾಡ್ತೀವೋ ಆಗ ನಮ್ಮ ಮೂಗಲ್ಲಿರುವ ಎರಡು ಹೊಳ್ಳೆಗಳು ಒಂದೇ ರೀತಿಲಿ ಒಂದೇ ಒಂದು ಫೋರ್ಸಲ್ಲಿ ಕೆಲಸ ಮಾಡುತ್ತೆ. ಆ ಥರ ಒಂದೇ ರೀತಿಯಲ್ಲಿ ಕೆಲಸ ಮಾಡಿದಾಗ ಆ ಉಸಿರು ನಮ್ಮ ಒಳಗೆ ಬಾಡಿ ಒಳಗೆ ಹೋದಾಗ ಇಡೀ ಬಾಡಿ ತುಂಬ ಈಸಿಯಾಗಿ ಕೆಲಸ ಮಾಡುತ್ತೆ. ಈ ಅನಂತ ವಿಶ್ವದಲ್ಲಿ ಶಕ್ತಿ ಅನ್ನೋದು ಬೇರೆ ಬೇರೆ ಆಕಾರಗಳಲ್ಲಿದೆ. ಒಂದೊಂದು ಶೇಪಲ್ಲಿರುವಂಥ ಒಂದೊಂದು ಶಕ್ತಿನೂ ಬೇರೆ ಬೇರೆ ಥರ ಕೆಲಸಗಳನ್ನು ಮಾಡುತ್ತೆ.
ಇದನ್ನೆಲ್ಲ ಋಷಿಗಳು ತಮ್ಮ ಮನೋನೇತ್ರದಿಂದ ನೋಡಿ ಜನರಿಗೆ ಆ ಶಕ್ತಿ ತುಂಬ ಯೂಸ್ಫುಲ್ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಕ್ರಿಯಾಯೋಗ, ಧ್ಯಾನ ಯೋಗ, ಹಠಯೋಗ, ಮಂತ್ರ ಸಾಧನೆ, ನಾಮಜಪ, ಉಪಾಸನೆ, ಪರಿ ಉಪಾಸನೆ, ಇನ್ನೂ ಎಷ್ಟೊಂದು ಪದ್ಧತಿಗಳಲ್ಲಿ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಈ ಥರ ಕಂಡುಹಿಡಿದಿರೋದ್ರಲ್ಲೇ ಈ ವಿಜುವಲೈಸೇಷನ್ಸು ಮತ್ತು ಅಫರ್ಮೇಷನ್ಸು ಕೂಡ ಸ್ಟಾರ್ಟ್ ಆಗಿರೋದು ಅಲ್ಲಿಂದಾನೆ. ಈ ಯೂನಿವರ್ಸಲ್ಲಿರುವಂಥ ಅಪಾರವಾದ ಶಕ್ತಿನ ನಾವು ಆಕ್ಸೆಸ್ ಮಾಡಬೇಕು ಅಂದರೆ ಮೊದಲು ನಮ್ಮ ಪೀನಿಯಲ್ ಗ್ಲ್ಯಾಂಡ್ ಅಂದರೆ ನಮ್ಮ ಮೂರನೇ ಕಣ್ಣು, ಆಜ್ಞಾಚಕ್ರ, ಎರಡು ಹುಬ್ಬುಗಳ ನಡುವೆ ಹಣೆ ಮೇಲೆ ಇರುತ್ತಲ್ವ, ಅದನ್ನು ನಾವು ಓಪನ್ ಮಾಡಬೇಕಾಗತ್ತೆ. ಇದೇನಾದರೂ ನಮಗೆ ಓಪನ್ ಆಗಿಬಿಡ್ತು ಅಂದರೆ ನಿಧಾನಕ್ಕೆ ಎಲ್ಲವೂ ನಮಗೆ ಅರ್ಥ ಆಗೋಕ್ಕೆ ಶುರು ಆಗಿಬಿಡುತ್ತೆ. ಇಂಟ್ಯೂಷನ್ ಡೆವಲಪ್ ಆಗುತ್ತೆ. ಅಂದರೆ ನಮ್ಮ ಅಂತಃಪ್ರಜ್ಞೆ, ನಮ್ಮ ಒಳಗಿರುವ ಒಂದು ನಾಲೆಡ್ಜು ಅಡಗಿರುತ್ತಲ್ವ, ನಮ್ಮ ಮನಸ್ಸು, ನಮ್ಮ ಒಳ ಮನಸ್ಸು ನಮಗೇನು ಹೇಳ್ತಾ ಇರುತ್ತಲ್ವ, ಅದೇ ಇಂಟ್ಯೂಷನ್ನು, ಅದು ಡೆವಲಪ್ ಆಗುತ್ತೆ. ಪಂಚಭೂತಗಳ ಜೊತೆ ನಾವು ಅಲೈನ್ಮೆಂಟ್ಗೆ ಬರ್ತೀವಿ, ಅಂದರೆ ಜೋಡಣೆಗೆ ಬರ್ತೀವಿ. ಈ ರೀತಿಯೆಲ್ಲ ಆಯಿತು ಅಂದರೆ ನಾವೇನಾದರೂ ಮಾಡಬೇಕು ಅಂದ್ಕೊಂಡಾಗ ಯಾವುದು ಕರೆಕ್ಟೋ ಅದೇ ನಮ್ಮ ಮನಸ್ಸಿಗೆ ಬರುತ್ತೆ, ನೀನು ಇದನ್ನೇ ಮಾಡು ಅಂತ. ಏನಾದರೂ ಒಂದು ಕೆಲಸ ಮಾಡಿದ್ಮೇಲೆ ಆ ಕೆಲಸ ಸರಿನಾ ಅಥವಾ ತಪ್ಪಾ ಅಂತ ಅದರ ಮೇಲೆ ಒಂದು ಅನಲೈಸ್ ಮಾಡಬೇಕು ಅನಿಸುತ್ತೆ ಆ ಕೆಲಸದ ಮೇಲೆ. ಇಲ್ಲಿವರೆಗೂ ನೀವು ಬದುಕಿದ ಒಂದು ಲೈಫ್ಗಿಂತನೂ ಒಂದು ಡಿಫ್ರೆಂಟಾದ ಒಂದು ಲೈಫನ್ನು ನೀವು ನೋಡ್ತೀರ. ನಮ್ಮ ಒಳಗಡೆನೇ ಇರುವಂಥ ಒಂದು ಶಕ್ತಿ ನಮಗೆ ಗೊತ್ತಿಲ್ಲದೇ ನಮ್ಮನ್ನು ನಡೆಸ್ತಾ ಇದೆ ಅನ್ನೋದು ನಮಗೆ ಅರ್ಥ ಆಗತ್ತೆ. ಇಲ್ಲಿವರೆಗೂ ನಮಗಿರುವ ಸಂದೇಹಗಳು, ಭಯಗಳು ಇಂಥದ್ದೆಲ್ಲ ದೂರ ಆಗ್ಬಿಡುತ್ತೆ. ಏನು ಕೆಲಸ ಮಾಡಬೇಕಂದ್ರೂ ಅದನ್ನು ಮುಂಚೆನೇ ಹೇಗೆ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಇದು ಕರೆಕ್ಟು ಅಂತ ಎಲ್ಲ ನಮಗೆ ಗೊತ್ತಾಗ್ಬಿಡ್ತಾ ಇರುತ್ತೆ. ಕರ್ಮ ಅನ್ನೋದು ಹೇಗೆ ನಮ್ಮ ಮೇಲೆ ಪ್ರಭಾವ ತೋರಿಸುತ್ತೆ ಅನ್ನೋದು ಕೂಡ ನಮಗೆ ಅರ್ಥ ಆಗ್ತಾ ಇರುತ್ತೆ. ಆದರೆ ಈ ಮೂರನೇ ಕಣ್ಣು ಅಂದರೆ ಆಜ್ಞಾಚಕ್ರ ಓಪನ್ ಆಗೋದಕ್ಕೆ ತುಂಬಾ ಸಾಧನೆಗಳಿವೆ. ಅದರಲ್ಲೊಂದು ಧ್ಯಾನ, ಸೂರ್ಯೋಪಾಸನ. ಅಂದರೆ ಆ ಭಾಗದಲ್ಲಿ ಹಣೆ ಹುಬ್ಬುಗಳ ನಡುವೆ ಆ ಭಾಗದಲ್ಲಿ ನಾವು ಪ್ರೆಷರ್ನ ಕ್ರಿಯೇಟ್ ಮಾಡೋದು. ನಾವು ಯಾರಾದರೂ ಕರೆಕ್ಟಾದ ಒಂದು ಗುರುವಿನ ಹತ್ರ ಹೋಗಿ ಕಲ್ತ್ಕೊಂಡಾಗ ಅವರು ಸರಿಯಾದ ಪದ್ಧತಿಯಲ್ಲಿ ನಮ್ಮ ಮೂರನೇ ಕಣ್ಣನ್ನು ಓಪನ್ ಮಾಡಿಸ್ತಾರೆ. ನಿಮ್ಮ ಭವಿಷ್ಯತ್ತಲ್ಲಿ ತುಂಬ ವಿಷಯಗಳು ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಪ್ರಾಕ್ಟೀಸ್ಗಳನ್ನೆಲ್ಲ ಮಾಡಿದಾಗ ನಾವು ನಿದ್ದೆ ಮಾಡ್ತಿರ್ಬೇಕಾದ್ರೆ ನಮ್ಮ ಕನಸು ಕಾಣ್ತೀವಲ್ಲ, ಅದೆಲ್ಲ ಕೂಡ ನಮಗೆ ಗೊತ್ತಾಗ್ತಾ ಇರುತ್ತೆ.
ಅಂದರೆ ನಮ್ಮ ಶರೀರ, ನಮ್ಮ ದೇಹ ನಿದ್ದೆ ಮಾಡ್ತಾ ಇರುತ್ತೆ, ಆದರೆ ನಾವು ಎಚ್ಚರಿಕೆಯಲ್ಲಿರ್ತೀವಿ. ಅದು ನಮಗೆ ನಾವೇ ಅಂದರೆ ನಮಗೇನೆ ಗೊತ್ತಾಗ್ತಾ ಇರುತ್ತೆ, ನನ್ನ ಶರೀರ ನಿದ್ದೆ ಮಾಡ್ತಿದೆ ಆದರೆ ನಾನು ಎದ್ದಿದ್ದೀನಿ ಅನ್ನೋದು ಗೊತ್ತಾಗ್ತಾ ಇರುತ್ತೆ. ಅಂದರೆ ಯಾವ ವೇವ್ ಲೆಂತಲ್ಲಿರಬೇಕು ನಮ್ಮ ಬ್ರೈನ್ ಆ ಟೈಮಲ್ಲಿ ಅಲ್ವಾ? ಅದಕ್ಕೆಲ್ಲ ಎಲ್ಲರಿಗೂ ಮಾಡೋಕ್ಕಾಗಲ್ಲ. ಅದಕ್ಕೆ ಸರಿಯಾದ ಸಾಧನೆ ಬೇಕು. ಆ ಸರಿಯಾದ ಸಾಧನೆ ಸರಿಯಾದ ಗುರುಗಳ ಹತ್ರ ಹೋಗಿ ಕಲಿಬೇಕು. ನಮ್ಮ ದೇಹದಲ್ಲಿ 7 ಚಕ್ರಗಳೇ ಇರುತ್ತೆ. ಅದು ನಮ್ಮ ಕಣ್ಣಿಗೆ ಕಾಣಿಸೋದಲ್ಲ. ಅದನ್ನು ನಾವು ಡಿವೈನ್ ವಿಷನಲ್ಲಿ ನೋಡಬೇಕು. ಅಂದರೆ ದೈವಿಕ ಒಂದು ಕಣ್ಣಿನಲ್ಲಿ ನೋಡಬೇಕು, ದೈವಿಕ ದೃಷ್ಟಿಯಲ್ಲಿ ನೋಡಬೇಕು. ನಾವು ಫಿಸಿಕಲ್ಲಾಗಿ ಮಾಡುವಂಥ ಕೆಲಸಗಳು ಈ ಚಕ್ರಗಳ ಮೇಲೆ ಪ್ರಭಾವ ಬೀರುತ್ತೆ. ಮೂಲಾಧಾರ ಚಕ್ರದಲ್ಲಿರುವಂಥ ಕುಂಡಲಿನಿನ ಜಾಗೃತಗೊಳಿಸೋದಕ್ಕೆ ಮುಂಚೆ ಈ ಮಿಕ್ಕಿದ ಷಟ್ಚಕ್ರಗಳನ್ನು ಜಾಗೃತಿ ಮಾಡ್ತಾರೆ. ಮತ್ತು ಈ ಮಹಾಶಕ್ತಿನ ಮೇಲಿಂದ ಕೆಳಗೆ, ಸಹಸ್ರಾರ ಚಕ್ರದಿಂದ ಮೂಲಾಧಾರ ಚಕ್ರವರೆಗೆ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಮೂಮೆಂಟ್ ಮಾಡಿಸ್ತಾರೆ. ಆದರೆ ಇದೆಲ್ಲ ಎಲ್ಲರ ಕೈಗೂ ಆಗಲ್ಲ, ಸರಿಯಾದ ಗುರುಗಳಿಗೇನೆ ಆಗೋದು. ಮೂಲಾಧಾರ ಚಕ್ರ ನಮ್ಮ ಬೆನ್ನು ಮೂಳೆಯ ಕೆಳಗೆ ತುದಿ ಭಾಗದಲ್ಲಿ ನಾವು ಕುತ್ಕೊಳ್ತೀವಲ್ವ, ಆ ಸ್ಥಾನದಲ್ಲಿ, ಆ ಪೀಠದ ಸ್ಥಾನದಲ್ಲಿ ಆ ತುದಿಯಲ್ಲಿ ಇರುತ್ತೆ. ಇದು ಭೂತತ್ವಕ್ಕೆ ಪ್ರತೀಕ. ಇದೇನಾದರೂ ಸ್ಟ್ರಾಂಗ್ ಆಗಿದ್ದರೆ ನಮ್ಮಲ್ಲಿ ಕಂಟ್ರೋಲ್ ಮಾಡ್ಕೊಳ್ಳುವಂಥ ಸ್ಟೆಬಿಲಿಟಿ ಸ್ಟ್ರಾಂಗ್ ಆಗಿರುತ್ತೆ. ನಮ್ಮ ಮಾನಸಿಕ ಮತ್ತು ಶಾರೀರಿಕ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಈ ಮೂಲಾಧಾರ ಚಕ್ರದಲ್ಲಿ ಶಕ್ತಿ ಏನಾದರೂ ಕಡಿಮೆ ಆಯಿತು ಅಂದರೆ ನಮ್ಮ ಹತ್ರ ಹಣ ನಿಲ್ಲೋದಿಲ್ಲ. ಸಾಲ ಸಾಲ ಅಂತ ಏನು ಹೇಳ್ತೀವಿ, ಅಥವಾ ಹಣ ನಮಗೆ ಎಷ್ಟು ಸಂಪಾದನೆ ಮಾಡಿದ್ರೂ ಸಿಗ್ತಾ ಇಲ್ಲ ಅಂತ ಏನು ಹೇಳ್ತೀವಿ, ಅದಕ್ಕೆಲ್ಲ ರೀಸನ್ನು ನಿಮ್ಮಲ್ಲಿರುವಂಥ ಈ ಮೂಲಾಧಾರ ಚಕ್ರ ವೀಕ್ ಆಗಿದೆ. ಅದು ಮಾತ್ರ ಅಲ್ಲದೆ ಮೆಂಟಲಿ ತುಂಬ ಡಿಸ್ಟರ್ಬ್ ಆಗ್ತೀರ. ಈ ಶಕ್ತಿ ಏನಾದರೂ ನಮಗೆ ಆ್ಯಕ್ಟಿವೇಟ್ ಆದರೆ ನಾವು ಭೂಮಿ ಮತ್ತು ಆಕಾಶನ ಬಿಟ್ಟು ಗಾಳಿಯಲ್ಲಿ ತೇಲಾಡ್ತಿರ್ತೀವಿ. ಈ ಚಕ್ರನ ಆ್ಯಕ್ಟಿವೇಟ್ ಮಾಡುವಂಥ ಬೀಜ ಮಂತ್ರ ಲಂ. ಈ ಮೂಲಾಧಾರ ಚಕ್ರದ ಮೇಲಿರುವಂಥ ಚಕ್ರ ಸ್ವಾಧಿಷ್ಠಾನ ಚಕ್ರ. ಇದು ನಮ್ಮ ಯೂರಿನ್ ಬ್ಲ್ಯಾಡರ್ ಹತ್ರ ಇರುತ್ತೆ. ಇದು ಜಲತತ್ವನ ಸೂಚಿಸತ್ತೆ. ಈ ಚಕ್ರ ಏನಾದರೂ ಆ್ಯಕ್ಟಿವೇಟ್ ಆಗಿಬಿಟ್ರೆ ನಾವು ನೀರ ಮೇಲೆ ನಡಿಬೋದು. ಈ ಚಕ್ರದಲ್ಲಿ ಶಕ್ತಿ ಏನಾದರೂ ಕಡಿಮೆ ಆಯಿತು ಅಂದರೆ ನಮಗೆ ನ್ಯೂರೋಜೆನಿಟಲ್ ಪ್ರಾಬ್ಲಮ್ಸ್ ಬರುತ್ತೆ. ಈ ಚಕ್ರದ ಬೀಜ ಮಂತ್ರ ವಂ.
ನಾವು ಈ ಬೀಜ ಮಂತ್ರಗಳನ್ನೇ ಚಾಂಟ್ ಮಾಡ್ತಾ ಕೂಡ ನಮ್ಮ ಚಕ್ರಾಸನ್ನ ಆ್ಯಕ್ಟಿವೇಟ್ ಮಾಡ್ಕೋಬಹುದು. ನಮ್ಮ ನಾಭಿಯ ಮೇಲೆ ಇರುವಂಥ ಚಕ್ರ ಮಣಿಪೂರಕ ಚಕ್ರ. ಇದು ಅಗ್ನಿನ ಸೂಚಿಸುತ್ತೆ. ಈ ಚಕ್ರದ ಬೀಜಾಕ್ಷರ ರಮ್. ಈ ಚಕ್ರ ನಮಗೆ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದರೆ ಜೀರ್ಣದ ಪ್ರಾಬ್ಲಮ್ಮು ನಮಗೆ ಆಗಲ್ಲ, ಅಜೀರ್ಣ ಅನ್ನುವಂಥದ್ದು ನಮಗಾಗಲ್ಲ. ಈ ಚಕ್ರ ಏನಾದರೂ ನಮಗೆ ಫುಲ್ಲಾಗಿ ಆ್ಯಕ್ಟಿವೇಟ್ ಆಗಿಬಿಟ್ರೆ ನಾವು ಬೆಂಕಿಲಿ ನಡೆದ್ರೂ ನಾವು ಸುಟ್ಟೋಗಲ್ಲ. ಈ ಪ್ರದೇಶದಲ್ಲಿ ನಾವು ತಿನ್ನುವಂಥ ಆಹಾರ ಒಂದು ಶಕ್ತಿಯಾಗಿ ಕನ್ವರ್ಟ್ ಆಗುತ್ತೆ. ಈ ಚಕ್ರದಲ್ಲಿ ಏನಾದರೂ ಸಮಸ್ಯೆ ಬಂತು ಅಂದರೆ ನಾವು ತಿನ್ನುವಂಥ ಆಹಾರ ಜೀರ್ಣ ಆಗದೆ ನಮ್ಮ ದೇಹ ವೀಕ್ ಆಗ್ತಾ ಹೋಗುತ್ತೆ. ನೆಕ್ಸ್ಟು ಅನಾಹತ ಚಕ್ರ, ಅಂದರೆ ನಮ್ಮ ಹೃದಯದ ಚಕ್ರ. ಇದು ಹೃದಯ ಸ್ಥಾನದಲ್ಲಿರುತ್ತೆ. ಈ ಚಕ್ರ ಪ್ರೀತಿ, ಪ್ರೇಮ ಮತ್ತು ಶಾಂತಿಗೆ ಸೂಚನೆ. ಈ ಚಕ್ರ ಏನಾದರೂ ಸರಿಯಾಗಿ ಕೆಲಸ ಮಾಡ್ತಿದ್ರೆ ನಿಮಗೆ ಹಾರ್ಟ್ ಪ್ರಾಬ್ಲಮ್ ಅಥವಾ ಲಂಗ್ಸ್ ಪ್ರಾಬ್ಲಮ್ ಬರೋದಿಲ್ಲ. ಈ ಚಕ್ರದ ಬೀಜ ಮಂತ್ರ ಯಂ. ಈ ಚಕ್ರ ಏನಾದರೂ ನಮಗೆ ಆ್ಯಕ್ಟಿವೇಟ್ ಆಗಿಬಿಟ್ರೆ ನಾವು ಯಾರನ್ನು ನೋಡಿದ್ರೂ ನಮಗೆ ಪ್ರೀತಿ ಉಕ್ಕಿ ಬರುತ್ತೆ. ಇದು ಯಾರಿಗೆಲ್ಲ ಸರಿಯಾಗಿ ಕೆಲಸ ಮಾಡಲ್ಲ ಅವರಲ್ಲಿ ಬರೀ ಅಸಹ್ಯನೇ ತುಂಬಿಕೊಂಡಿರುತ್ತೆ. ಅಂದರೆ ಅವರು ಯಾರ ಜೊತೆನೂ ಚೆನ್ನಾಗಿರಲ್ಲ, ಎಲ್ಲರನ್ನೂ ಬೈಕೋತಾ ಇರ್ತಾರೆ, ಎಲ್ಲರೂ ಇವರನ್ನು ಬೈಕೋತಾ ಇರ್ತಾರೆ. ಈ ರೀತಿ ಈ ಚಕ್ರ ಆ್ಯಕ್ಟಿವೇಟ್ ಆಗಿರೋರು ಯಾವಾಗಲೂ ಆಪೋಸಿಟ್ ಪರ್ಸನ್ಗೆ ಸಹಾಯ ಮಾಡ್ತಾ ಇರ್ತಾರೆ. ಈ ಚಕ್ರಕ್ಕೆ ಮೇಲೆ ಅಂದರೆ ನಮ್ಮ ಗಂಟಲಿನ ಭಾಗದಲ್ಲಿ ವಿಶುದ್ಧ ಚಕ್ರ, ಇದು ಆಕಾಶ ತತ್ವವನ್ನು ಸೂಚಿಸುತ್ತೆ. ಈ ಚಕ್ರದ ಹತ್ರ ನಾವು ಕುಂಡಲಿನಿ ಶಕ್ತಿನ ಇಟ್ಟು ನಮಗೇನು ಬೇಕು ಅಂತ ನಾವು ಕೇಳ್ಕೊಂಡ್ರೂ ನಮಗೆ ಇಮಿಡಿಯೇಟಾಗಿ ಸಿಗುತ್ತೆ. ಇದು ಸರಿಯಾಗಿ ಕೆಲಸ ಮಾಡಿದ್ರೆ ನಮಗೆ ಈ ಗಂಟಲಿನ ಭಾಗದಲ್ಲಿ ಯಾವ ಸಮಸ್ಯೆನೂ ಬರಲ್ಲ. ಈ ಚಕ್ರದಲ್ಲಿ ಲೋಪ ಇರೋದ್ರಿಂದಾನೇ ಥೈರಾಯ್ಡ್ ಸಮಸ್ಯೆಗಳು ಬರ್ತಾ ಇದೆ. ಈ ಚಕ್ರದ ಬೀಜ ಮಂತ್ರ ಹಂ. ನಿಮ್ಮ ಎರಡು ಹುಬ್ಬುಗಳ ನಡುವೆ ಹಣೆಯ ಮೇಲೆ ಇರೋದೇ ಆಜ್ಞಾ ಚಕ್ರ. ಇದನ್ನು ಬ್ರಹ್ಮಸ್ಥಾನ ಅಂತ ಕೂಡ ಅಂತಾರೆ. ಈ ಒಂದು ಚಕ್ರನ ಆ್ಯಕ್ಟಿವೇಟ್ ಮಾಡಿಬಿಟ್ರೆ ಸಾಕು, ಮಿಕ್ಕಿದ ಎಲ್ಲ ಚಕ್ರಗಳನ್ನು ಆ್ಯಕ್ಟಿವೇಟ್ ಆಗಿಬಿಡುತ್ತೆ. ಈ ಚಕ್ರದ ಬೀಜ ಮಂತ್ರ ಓಂ. ಸಾಧಾರಣವಾಗಿ ಈ ಎಲ್ಲ ಚಕ್ರಗಳಲ್ಲಿನೂ ಎಲ್ಲ ಚಕ್ರಗಳಿಗಿಂತ ಈ ಆಜ್ಞಾ ಚಕ್ರಕ್ಕೇ ತುಂಬ ತುಂಬ ಇಂಪಾರ್ಟೆನ್ಸ್ ಇದೆ. ಇಲ್ಲೇ ನಮ್ಮ ಪೀನಿಯಲ್ ಗ್ಲ್ಯಾಂಡ್ ಅಥವಾ ಮೂರನೇ ಕಣ್ಣು ಇರೋದು. ಈ ಚಕ್ರದ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡಿ ಫೋಕಸ್ ಮಾಡಿ ಮೆಡಿಟೇಷನ್ ಮಾಡಿದ್ರೆ ನಮಗೆ ನಮ್ಮ ಮನಸ್ಸು ಮತ್ತು ಬುದ್ಧಿ ಕರೆಕ್ಟಾಗಿ ಕೆಲಸ ಮಾಡುತ್ತೆ. ಈಗ ಲಾಸ್ಟು ಸಹಸ್ರಾರ ಚಕ್ರ.
ಇದನ್ನು ಅಲ್ಟಿಮೇಟ್ ಅನ್ಬೋದು. ಯಾಕೆಂದರೆ ಈ ಕುಂಡಲಿನಿ ಶಕ್ತಿ ಏನಿದೆ, ಈ 6 ಚಕ್ರಗಳನ್ನು ದಾಟಿ ಈ ಸಹಸ್ರಾರ ಚಕ್ರಕ್ಕೆ ಬಂದ್ಬಿಟ್ರೆ ನಾವೇ ದೇವರು ಅಂತ ನಮಗೆ ಅನ್ಸತ್ತೆ. ಅಹಂ ಬ್ರಹ್ಮಾಸ್ಮಿ ಅನ್ನೋ ತತ್ವ ನಮಗೆ ಗೊತ್ತಾಗತ್ತೆ. ಈ ರೀತಿ ಕುಂಡಲಿನಿ ಶಕ್ತಿ ಏನಾದರೂ ನಮ್ಮ ಸಹಸ್ರಾರ ಚಕ್ರಕ್ಕೆ ಬಂತು ಅಂದರೆ ನಾವು ಒಬ್ಬ ಅಸಾಧಾರಣ ಮನುಷ್ಯನಾಗಿ ಇರ್ತೀವಿ. ನಾವು ಲಕ್ಷಾನ್ಗಟ್ಟಲೆ ಮನುಷ್ಯರನ್ನ ಇನ್ಫ್ಲೂಯೆನ್ಸ್ ಮಾಡ್ಬೋದು. ಇದೇನಾದರೂ ಆ್ಯಕ್ಟಿವೇಟ್ ಆಗಿಬಿಟ್ರೆ ನಮಗೆ ಯಾವುದೇ ಒಂದು ಜೀವಿನ ನೋಡಿದ್ರು, ಯಾರೇ ಒಂದು ಮನುಷ್ಯನ ನೋಡಿದ್ರು ಅದರಲ್ಲಿ ಏನು ನಡೀತಾ ಇದೆ ಅನ್ನೋದು ನಮ್ಗೆ ಈಸಿಯಾಗಿ ಅರ್ಥ ಆಗಿಬಿಡುತ್ತೆ. ಸೊ ಈ ರೀತಿ ನಮ್ಮ ಎಲ್ಲ ಚಕ್ರಗಳು ಒಂದು ಆ್ಯಕ್ಟಿವೇಶನಲ್ಲಿ ಇರಬೇಕು ಅಂದರೆ ನಾವು ಸುಳ್ಳು ಹೇಳಬಾರ್ದು, ಬೇರೆಯವರಿಂದ ಏನೇ ವಸ್ತುವಾಗಲಿ ನಾವು ಬೇಕು ಅಂತ ಅನ್ಕೋಬಾರ್ದು, ಪರಸ್ತ್ರೀ ಅಥವಾ ಪರಪುರುಷನ ವ್ಯಾಮೋಹ ಇರಬಾರ್ದು. ಯಾವ ಕರ್ಮನ ನೀವು ಆಚರಿಸಿದ್ರೂ ಅದು ಪರಮಾತ್ಮನಿಗೆ ಮಾತ್ರ ಅರ್ಪಿಸಬೇಕು. ಯೋಗಾಸನಗಳನ್ನು ಮಾಡಬೇಕು. ಯೋಗಾಸನಗಳಲ್ಲಿ 7 ಚಕ್ರದ ಆಸನಗಳಿವೆ. ಈ ಆಸನಗಳನ್ನು ಕೂಡ ನಾವು ಪ್ರಾಕ್ಟೀಸ್ ಮಾಡಿದಾಗ ಆ್ಯಕ್ಟಿವೇಟ್ ಆಗುತ್ತೆ ನಮಗೆ ಎಲ್ಲ ಚಕ್ರಾಸನು. ಅದಕ್ಕೆ ಹೇಳೋದು ಯೋಗ ಮಾಡಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತಾರಲ್ವ, ಅದಕ್ಕೆ. ಯಾಕೆಂದರೆ ಈ 7 ಚಕ್ರ ಕೂಡ ಆ್ಯಕ್ಟಿವೇಟ್ ಆಗುತ್ತೆ. 7 ಚಕ್ರ ಆ್ಯಕ್ಟಿವೇಟ್ ಆದಾಗ ಆಟೋಮೆಟಿಕ್ಕಾಗಿ ಆರೋಗ್ಯ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನಾವು ಆಸನಗಳು ಮಾಡಿದಾಗ ನಮ್ಮ ದೇಹದಲ್ಲಿರುವಂಥ ಎಲ್ಲ ನಾಡಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡೋಕ್ಕೆ ಶುರುವಾಗುತ್ತೆ, ಎಲ್ಲ ನೋವುಗಳು ಹೋಗುತ್ತೆ. ನಮ್ಮ ದೇಹದಲ್ಲಿ ಪೂರ್ತಿಯಾಗಿ ಪವಿತ್ರತೆ ಇದ್ದಾಗ ಮಾತ್ರ ಈ ಕುಂಡಲಿನಿ ಅನ್ನೋದು ಜಾಗೃತಿ ಆಗುತ್ತೆ. ಆದರೆ ಗುರುಗಳಿಲ್ಲದೆ ನಾವು ಈ ಕುಂಡಲಿನಿ ಅಭ್ಯಾಸಗಳನ್ನು ಖಂಡಿತ ಮಾಡಲೇಬಾರದು. ಈ ಕುಂಡಲಿನಿ ಶಕ್ತಿ ಬಗ್ಗೆ ಮತ್ತು ಈ 7 ಚಕ್ರದ ಬಗ್ಗೆ ನಮ್ಮ ಲಲಿತಾ ಸಹಸ್ರನಾಮದಲ್ಲಿ ಕೂಡ ಇದೆ. ನಾನು ಮುಂದಿನ ವಿಡಿಯೋದಲ್ಲಿ ನಮ್ಮ ಲಲಿತಾ ಸಹಸ್ರನಾಮದಲ್ಲಿ ಈ ಕುಂಡಲಿನಿ ಮತ್ತು 7 ಚಕ್ರಗಳ ಮೀನಿಂಗ್ ಏನಿದೆ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಮತ್ತು ಹಾಗೆ ಈ 7 ಚಕ್ರಗಳು ಯಾವ ಯಾವ ಪರಾಶಕ್ತಿಗಳ ಜೊತೆ ಅಲೈನ್ ಆಗಿದೆ, ಇಂಥ ಒಂದು ನಮ್ಮ ಆಧ್ಯಾತ್ಮಿಕವಾದ ಕೆಲವು ಟ್ರೂತ್ಗಳನ್ನು, ನಿಜಗಳನ್ನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಹೇಳ್ತೀನಿ, ಮಿಸ್ ಮಾಡಬೇಡಿ. ಇಲ್ಲಿಗೆ ಈ 7 ಚಕ್ರಗಳ ಮಾಹಿತಿನ ಮುಗಿಸ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ ಸ್ನೇಹಿತರೆ. ಧನ್ಯವಾದಗಳು.